ಇದೀಗ ಬಾಳು ಬೆಳಗುಂದಿ ತುಂಬಾನೇ ಖುಷಿಯಾಗಿದ್ದಾರೆ. ಮಾಳು ಅವರು ಗ್ರ್ಯಾಂಡ್ ಫಿನಾಲ್ ಅಂದ್ರೆ ಮೊದಲ ಗ್ರ್ಯಾಂಡ್ ಫಿನಾಲ್ಗೆ ಫೈನಲಿಸ್ಟ್ ಆಗಿ ಸೆಲೆಕ್ಟ್ ಆಗಿದ್ದಾರೆ. ನೋಡಬೇಕು ಏನಾಗುತ್ತೆ ಅಂತ. ಕಾಕ್ರೋಚ್ ಸುಧಿ, ಮಾಳು ನಿಪನಾಳ್, ರಾಶಿಕಾ ಮತ್ತೆ ಅಶ್ವಿನಿ, ಈ ನಾಲ್ಕು ಜನರ ಪೈಕಿ ಯಾರಿಗೆ ಒಂದು ವಿಜಯ ಸಿಗುತ್ತೆ ಮೊದಲ ಗ್ರ್ಯಾಂಡ್ ಫಿನಾಲಿಯಲ್ಲಿ ಕಾದು ನೋಡಬೇಕು. ಇದೇ ಶನಿವಾರ. ಬಾಳು ಬೆಳಗುಂದಿಗೆ ಬಹಳ ಖುಷಿ ಇದೆ, ಯಾಕೆಂದ್ರೆ ಅವರಿಗೆ ಬಂದಂತ ಆಫರ್ನ ಒಂದು ಸ್ನೇಹಿತನಿಗೂ ಕೂಡ ಸಿಕ್ಕಿರುವಂತದ್ದು. ಸ್ನೇಹಿತ ಓಕೆ ಅಂತ ಅವರು ಕೂಡ ಬಿಗ್ ಬಾಸ್ ಮನೇಲಿ ಹೋಗಿ ಚೆನ್ನಾಗಿ ಆಟ ಆಡ್ತಾ ಇದೀಗ ಮೊದಲ ಗ್ರ್ಯಾಂಡ್ ಫೈನಲಿಸ್ಟ್ ಆಗಿದ್ದಾರೆ. ಬಹಳಷ್ಟು ಖುಷಿಯಾಗಿದ್ದಾರೆ. ಬಾಳು ಬೆಳಗುಂದಿ ಅವರು ಕೂಡ ಈ ಮೆಚ್ಚುಗೆಯು ಕೂಡ ತಿಳಿಸ್ತಾರೆ, ತುಂಬಾನೇ ಸಪೋರ್ಟ್ ಅನ್ನು ಸಹ ಮಾಡ್ತಾ ಇದ್ದಾರೆ. ಕಾದು ನೋಡೋಣ ನಿಜವಾಗ್ಲೂ ಕೂಡ ಒಂದು ಫಲ ಸಿಗುತ್ತಾ, ಏನಾಗ್ಬೋದು ಅಂತ. ಬಾಳು ಬೆಳಗುಂದಿ ತುಂಬಾನೇ ಸಪೋರ್ಟ್ ಅನ್ನ ಮಾಡ್ಕೊ ಬಂದಿದ್ದಾರೆ. ಮತ್ತೆ ಇಬ್ರು ಕೂಡ ಉತ್ತಮವಾದ ಸ್ನೇಹಿತರು, ಸಾಕಷ್ಟು ರೀತಿಯಲ್ಲಿ ಪ್ರೋಗ್ರಾಮ್ಸ್ ಗಳನ್ನ ಇಲ್ಲಿಯ ತನಕ ನೀಡ್ತಾ ಬಂದಿದ್ದಾರೆ. ಬಾಳು ಬೆಳಗುಂದಿ, ಮಾಳು ನಿಪನಾಳ್ ಇಬ್ರು ಕೂಡ ಉತ್ತರ ಕರ್ನಾಟಕ ಭಾಗದವರು ಸಖತ್ತಾಗಿ ಹಾಡನ್ನ ಆಡ್ತಾರೆ, ಬರೀತಾರೆ, ಅವರೇ ಒಂದು ಮ್ಯೂಸಿಕ್ ಅನ್ನು ಸಹ ಮಾಡ್ತಾರೆ. ಆ ರೀತಿ ಒಂದು ಟ್ಯಾಲೆಂಟ್ ಇಬ್ಬರಿಗೂ ಸಹ ಇದೆ. ಇಬ್ಬರು ಕೂಡ ಒಟ್ಟಿಗೆ ಅನೇಕ ಸ್ಟೇಜ್ ರಸಮಂಜರಿ ಕಾರ್ಯಕ್ರಮಗಳಿಗೂ ಸಹ ಕಾಣಿಸ್ಕೊಂಡಿದ್ದಾರೆ. ಇಬ್ಬರಿಗೂ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಅಧಿಕವಾಗಿರುತ್ತೆ. ಬಾಳು ಬೆಳಗುಂದಿ ಬಿಗ್ ಬಾಸ್ ಮನೆಗೆ ಹೋಗ್ಬೇಕು ಅಂತ ತುಂಬಾ ಜನ ಕೂಡ ಆಸೆ ಪಡ್ತಿದ್ರು. ಬಟ್ ಮಾಳು ನಿಪನಾಳ್ ಅವರು ಹೋದಂತ ಕಾರಣ ಇದಕ್ಕೂ ಕೂಡ ಬಹಳಷ್ಟು ಜನರು ಕೂಡ ಮೆಚ್ಚುಗೆಯನ್ನು ಕೂಡ ತಿಳಿಸ್ತಾರೆ. ಇಬ್ಬರಿಗೂ ಕೂಡ ಸೇಮ್ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಅಂತಾನೆ ಹೇಳ್ಬೋದು. ನಿಮಗೂ ಕೂಡ ಇಷ್ಟನ ಮಾಳು ನಿಪನಾಳ್? ಮಾಳು ನಿಪನಾಳ್ ಗೆಲ್ಬೇಕಾ? ತಪ್ಪದೆ ಕಮೆಂಟ್ ಮಾಡಿ.